Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ವ್ಯಕ್ತಿಯ ಕರ್ಮವನ್ನು ಅವಲಂಬಿಸಿ ಯಾವುದೇ ಈಡೇರದ ಆಸೆಗಳು ಅಥವಾ ಯಾರಿಂದಾದ ನೋವುಗಳಿಂದಾಗಿ ಮರಣದ ನಂತರ ವ್ಯಕ್ತಿಯ ಆತ್ಮವು ಸ್ವರ್ಗ ಮತ್ತು ಭೂಮಿಯ ನಡುವಿನ ಸ್ಥಳವಾದ ಪಿತೃಲೋಕದಲ್ಲಿ ಅಲೆದಾಡುತ್ತದೆ. ಆತ್ಮವು ಜನನ, ಮರಣ ಮತ್ತು ಪುನರ್ಜನ್ಮದ ವಿಷಚಕ್ರದಿಂದ ಮುಕ್ತವಾಗುತ್ತದೆ, ಅದು ಲೌಕಿಕ ಸುಖಗಳಿಂದ ಬೇರ್ಪಟ್ಟಾಗ ಮಾತ್ರ. ಆದ್ದರಿಂದ ಭೂಮಿಯ ಮೇಲಿನ ಅವರ ಸಂಬಂಧಿಕರು ಶ್ರಾದ್ದ ಮತ್ತು ತರ್ಪಣ ಆಚರಣೆಗಳನ್ನು ನಿಯಮಿತವಾಗಿ ಮಾಡಬೇಕು. ವಿಶೇಷವಾಗಿ pitru paksha ದ ಸಮಯದಲ್ಲಿ ಅವರನ್ನು ಬಂಧಿಸುವ ಬಂಧಗಳಿಂದ ಮುಕ್ತಗೊಳಿಸಬೇಕು. ಇದಲ್ಲದೆ ಕೆಲವು ಜನರು ತಮ್ಮ ಜನ್ಮ ಜಾತಕದಲ್ಲಿ ಪಿತೃದೋಷ, ತಮ್ಮ ಮೃತ ಹಿರಿಯರ ಶಾಪ ಹೊಂದಿರಬಹುದು. ಆದ್ದರಿಂದ ಶಾಪದಿಂದ ಮುಕ್ತರಾಗಲು, ಅವರು ತಮ್ಮ ಪೂರ್ವಜರಿಗೆ ಮಾಡಿರಬಹುದಾದ ತಪ್ಪುಗಳಿಂದ ಮುಕ್ತರಾಗಲು ಪೂರ್ಣ ಹೃದಯದಿಂದ ಶ್ರಾದ್ದ ಮತ್ತು ತರ್ಪಣವನ್ನು ಮಾಡಬೇಕು. ಪೂರ್ವಜರ 15 ಎಂದು ಕರೆಯಲ್ಪಡುವ pitru pakshaವು 15 ದಿನಗಳ ಆಚರಣೆಯಾಗಿದ್ದು, ಇದು ಭಾರತೀಯ ಚಂದ್ರಮಾನ ಮಾಸವಾದ ಭಾದ್ರಪದದಲ್ಲಿ ನಡೆಯುತ್ತದೆ. ಇದು ಸಾಮಾನ್ಯವಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಗ್ರೆಗೋರಿಯನ್ ಕ್ಯಾಲೆಂಡರ್ ತಿಂಗಳುಗಳಿಗೆ ಅನುಗುಣವಾಗಿರುತ್ತದೆ. 2025ರಲ್ಲಿ ಈ ಆಚರಣೆಯು ಸೆಪ್ಟೆಂಬರ್ 7ರ ಭಾನುವಾರದಿಂದ ಸೆಪ್ಟೆಂಬರ್ 21ರ ಭಾನುವಾರದವರೆಗೆ ನಡೆಯುತ್ತದೆ. ಪಿತೃಪಕ್ಷದ ಆಚರಣೆಯು ಮೊದಲ ದಿನದಂದು, ಅಂದರೆ ಹುಣ್ಣಿಮೆಯ ನಂತರ ಅಥವಾ ಗಣೇಶ ಉತ್ಸವದ ನಂತರ. ಇದರರ್ಥ ಪಿತೃಪಕ್ಷವು ಚಂದ್ರನ ಕತ್ತಲೆಯ 15 ದಿನಗಳಲ್ಲಿ ಕೃಷ್ಣ ಪಕ್ಷದ ಸಮಯದಲ್ಲಿ ನಡೆಯುತ್ತದೆ ಮತ್ತು ಸರ್ವಪಿತೃ ಅಮಾವಾಸ್ಯೆಯೊಂದಿಗೆ ಕೊನೆಗೊಳ್ಳುತ್ತದೆ. 15 ದಿನಗಳ ಪಿತೃಪಕ್ಷವು ಪೂರ್ವಜರಿಂದ ಕ್ಷಮೆ ಯಾಚಿಸಲು ಮತ್ತು ಅವರ ಹಸಿವನ್ನು ನೀಗಿಸಲು ಪಿಂಡ ದಾನ, ಆಹಾರ ಅರ್ಪಿಸಲು ಉದ್ದೇಶಿಸಲಾಗಿದೆ. ಇದು ತಪಸ್ಸು ಮಾಡಲು, ತಮ್ಮನ್ನು ತಾವು ಸರಿಪಡಿಸಿಕೊಳ್ಳಲು, ಕರುಣೆಯನ್ನು ಕೇಳಲು, ಬ್ರಹ್ಮಚರ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ವಿನಮ್ರ ಜೀವನವನ್ನು ನಡೆಸಲು ಒಂದು ಸಮಯ. ಈ ಅವಧಿಯಲ್ಲಿ ನಾವು ಲೌಕಿಕ ವಿಷಯಗಳಲ್ಲಿ ಏಕೆ ತೊಡಗಿಸಿಕೊಳ್ಳಬಾರದು ಮತ್ತು pitru paksha ದ ಮಹತ್ವವನ್ನು ಅರ್ಥಮಾಡಿಕೊಳ್ಳಲು ಮಹಾಭಾರತದ ದಾನವೀರ ಕರ್ಣನಿಗೆ ಸಂಬಂಧಿಸಿದ ಒಂದು ದಂತಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಕುಂತಿಯ ಹಿರಿಯ ಮಗನಾದ ಕರ್ಣನನ್ನು ಅವನ ಲೋಕೋಪಕಾರಿ ಕಾರ್ಯಗಳಿಂದಾಗಿ ದಾನವೀರ ಎಂದು ಕರೆಯಲಾಗುತ್ತಿತ್ತು. ಜನರು ಕೇಳಿದ್ದನ್ನೆಲ್ಲ ಅವನು ನೀಡಿದನು. ಹಿರಿಯ ಪಾಂಡವ ತನ್ನ ಅಮೂಲ್ಯವಾದ ಆಸ್ತಿಯನ್ನು ಸಹ ದಾನ ಮಾಡಿದನು, ಅದರಲ್ಲಿ ಅವನನ್ನು ಸಾವಿನಿಂದ ರಕ್ಷಿಸಿದ ಕವಚ ಮತ್ತು ಕುಂಡಲವೂ ಸೇರಿತ್ತು. ಆದರೆ ಅವನ ಮರಣದ ನಂತರ ಅವನು ಪಿತೃಲೋಕಕ್ಕೆ ಹೋದಾಗ ಅವನಿಗೆ ಸಾಂತ್ವನ ನೀಡುವ ಎಲ್ಲವನ್ನೂ ಕಂಡುಕೊಂಡನು, ಆದರೆ ಅಗತ್ಯವಾದ, ಅಂದರೆ ಆಹಾರವನ್ನು ಅಲ್ಲ.
ಅವನು ತನ್ನ ಜೀವಿತಾವಧಿಯಲ್ಲಿ ಇಷ್ಟೊಂದು ಉದಾರವಾಗಿ ವರ್ತಿಸಿದ್ದರೂ ದಿನಗಟ್ಟಲೆ ಹಸಿವಿನಿಂದ ಇರಬೇಕಾಗಿ ಬಂದದ್ದು ಏಕೆ ಎಂದು ಅವನು ಆಶ್ಚರ್ಯಪಟ್ಟನು. ಆದ್ದರಿಂದ ಅವನ ಪ್ರಶ್ನೆಗೆ ಉತ್ತರಿಸಲು ಸಾವಿನ ದೇವರು ಯಮರಾಜನು ಕಾಣಿಸಿಕೊಂಡು ಅವನು ಏನು ತಪ್ಪು ಮಾಡಿದನೆಂದು ವಿವರಿಸಿದನು. ಕರ್ಣ ತನ್ನ ಜೀವಿತಾವಧಿಯಲ್ಲಿ ಯಾರೊಬ್ಬರಿಗೂ ಆಹಾರ ದಾನ ಮಾಡಿರಲಿಲ್ಲ. ಹಾಗಾಗಿ ಯಮರಾಜ ಅವನಿಗೆ 15 ದಿನಗಳ ಕಾಲ ಹೊಸ ಜೀವನವನ್ನು ನೀಡಿದನು. ಇದರಿಂದ ಅವನು ಭೂಮಿಗೆ ಹಿಂತಿರುಗಿ ಜನರಿಗೆ ಆಹಾರವನ್ನು ದಾನ ಮಾಡಿದನು. ಕರ್ಣನು ತನ್ನ ಪೂರ್ವಜರಿಗಾಗಿ ಶ್ರಾದ್ದ ಮತ್ತು ತರ್ಪಣವನ್ನು ಸಹ ಮಾಡಿದನು. ಪಿತೃಪಕ್ಷದಲ್ಲಿ ಪೂರ್ವಜರನ್ನು ಮೆಚ್ಚಿಸಲು ಏನು ಮಾಡಬೇಕು ಎಂದು ತಿಳಿಯೋಣ. ಶ್ರಾದ್ದ ಸಮಾರಂಭದಲ್ಲಿ ಪೂರ್ವಜರಿಗೆ ಆಹಾರ, ನೀರು ಮತ್ತು ಪ್ರಾರ್ಥನೆಗಳನ್ನು ಅರ್ಪಿಸಲಾಗುತ್ತದೆ. ಸಾಮಾನ್ಯವಾಗಿ ಅಕ್ಕಿ, ಬೇಳೆ, ತರಕಾರಿಗಳು ಮತ್ತು ಸಿಹಿತಿಂಡಿಗಳಂತಹ ವಸ್ತುಗಳನ್ನು ಶುದ್ಧವಾದ ಸ್ಥಳದಲ್ಲಿ ಬೇಯಿಸಲಾಗುತ್ತದೆ. ಪೂರ್ವಜರು ನೈವೇದ್ಯವನ್ನು ಸ್ವೀಕರಿಸುತ್ತಾರೆ ಮತ್ತು ವಂಶಸ್ಥರನ್ನು ಆಶೀರ್ವದಿಸುತ್ತಾರೆ ಎಂದು ನಂಬಲಾಗಿದೆ. ತರ್ಪಣ ಸಂಸ್ಕಾರ. ಪೂರ್ವಜರಿಗೆ ನೀರು ಕೊಡುವ ಆಚರಣೆಯೇ ತರ್ಪಣ. ಇದನ್ನು ಸಾಮಾನ್ಯವಾಗಿ ಕುಟುಂಬದ ಪುರುಷರು ನದಿಯ ದಡದಲ್ಲಿ ಅಥವಾ ಪವಿತ್ರ ಜಲರಾಶಿಯಲ್ಲಿ ಮಾಡುತ್ತಾರೆ. ಕುಟುಂಬದ ಯೋಗಕ್ಷೇಮಕ್ಕಾಗಿ ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಇದನ್ನು ಅರ್ಪಿಸಲಾಗುತ್ತದೆ. ಅಗತ್ಯವಿರುವವರಿಗೆ ದಾನ ಮಾಡಿ, ಬಡವರಿಗೆ ಆಹಾರವನ್ನು ನೀಡುವುದು ಪಿತೃ ಪಕ್ಷದ ಪ್ರಮುಖ ಭಾಗಗಳಲ್ಲಿ ಒಂದಾಗಿದೆ. ಬಡವರಿಗೆ ಆಹಾರ, ಬಟ್ಟೆ ಮತ್ತು ಇತರ ಉಡುಗೊರೆಗಳನ್ನು ಪೂರ್ವಜರನ್ನು ಮೆಚ್ಚಿಸಲು ಎಂದು ಪರಿಗಣಿಸಲಾಗುತ್ತದೆ. ದಾನ ಮಾಡುವ ಕ್ರಿಯೆಯನ್ನು ಪೂರ್ವಜರಿಂದ ಪಡೆದ ಆಶೀರ್ವಾದಗಳನ್ನು ಅಗತ್ಯವಿರುವವರೊಂದಿಗೆ ಹಂಚಿಕೊಳ್ಳುವ ಒಂದು ಮಾರ್ಗವೆಂದು ಪರಿಗಣಿಸಲಾಗುತ್ತದೆ. ಉಪವಾಸ. ಪಿತೃ ಪಕ್ಷದ ಸಮಯದಲ್ಲಿ ಉಪವಾಸ ಮಾಡುವುದು ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸುವ ಒಂದು ಮಾರ್ಗವಾಗಿದೆ. ಉಪವಾಸದ ಮೂಲಕ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಪಡೆಯಬಹುದು ಮತ್ತು ಒಬ್ಬರ ಪೂರ್ವಜರನ್ನು ಮೆಚ್ಚಿಸಬಹುದು ಎಂದು ನಂಬಲಾಗಿದೆ. ಕೆಲವರು ಸಂಪೂರ್ಣವಾಗಿ ಉಪವಾಸ ಮಾಡುತ್ತಾರೆ, ಇತರರು ಕೆಲವು ಆಹಾರಗಳನ್ನು ತಪ್ಪಿಸಿ ಸರಳ ಆಹಾರವನ್ನು ಸೇವಿಸುತ್ತಾರೆ. ಮಂತ್ರ ಪಠಣ. ಪಿತೃಪಕ್ಷದಂದು ಪಠಿಸುವ ಒಂದು ನಿರ್ದಿಷ್ಟ ಮಂತ್ರವು ಪೂರ್ವಜರ ಆಶೀರ್ವಾದವನ್ನು ಕೋರುತ್ತದೆ ಎಂದು ನಂಬಲಾಗಿದೆ. ಯಾವುದೇ ತಪ್ಪುಗಳಿಗೆ ಕ್ಷಮೆಯಾಚಿಸಲು ಮತ್ತು ಅಗಲಿದ ಆತ್ಮಗಳಿಗೆ ಶಾಂತಿಯನ್ನು ಖಚಿತಪಡಿಸಿಕೊಳ್ಳಲು ಮಂತ್ರಗಳನ್ನು ಪಠಿಸಬೇಕು. ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡುವುದು. ಪಿತೃ ಪಕ್ಷದ ಸಮಯದಲ್ಲಿ ಅನೇಕ ಜನರು ಗಯಾ, ವಾರಣಾಸಿ ಮತ್ತು ಹರಿದ್ವಾರದಂತಹ ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡಿ ಶ್ರಾದ್ದ ವಿಧಿಗಳನ್ನು ಮಾಡುತ್ತಾರೆ. ಈ ಸ್ಥಳಗಳನ್ನು ಪೂರ್ವಜರ ಆಚರಣೆಗಳಿಗೆ ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇಲ್ಲಿ ಆಚರಣೆಗಳನ್ನು ನಡೆಸಿದರೆ ಪೂರ್ವಜರ ಆತ್ಮಗಳು ಮುಕ್ತವಾಗುತ್ತವೆ ಎಂದು ನಂಬಲಾಗಿದೆ. ಪೂರ್ವಜರಿಗೆ ದೀಪಗಳನ್ನು ಬೆಳಗಿಸುವುದು. ಪೂರ್ವಜರ ಸ್ಮರಣಾರ್ಥವಾಗಿ ದೀಪ ಬೆಳಗಿಸುವುದು ಅವರನ್ನು ಗೌರವಿಸುವ ಸರಳ ಆದರೆ ಶಕ್ತಿಯುತವಾದ ಮಾರ್ಗವಾಗಿದೆ.
ಈ ಬೆಳಕು ಜೀವನದ ಶಾಶ್ವತ ಜ್ವಾಲೆಯನ್ನು ಸಂಕೇತಿಸುತ್ತದೆ. ಇದು ಶಾಂತಿಯತ್ತ ಸಾಗಿದವರ ಆತ್ಮಗಳಿಗೆ ಮಾರ್ಗದರ್ಶನ ನೀಡುತ್ತದೆ. ಹೋಮ, ಹವನ ಮಾಡಿ. ಹೋಮ ಅಥವಾ ಹವನವು ದೇವರುಗಳು ಮತ್ತು ಪೂರ್ವಜರ ಆಶೀರ್ವಾದವನ್ನು ಕೋರಲು ನಡೆಸುವ ಅಗ್ನಿ ಆಚರಣೆಯಾಗಿದೆ. ಪಿತೃ ಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಅರ್ಪಿಸಲಾದ ಹೋಮವು ಅವರೊಂದಿಗೆ ಸಂಬಂಧಿಸಿದ ಯಾವುದೇ ಕೆಟ್ಟ ಕರ್ಮವನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಈ ಆಚರಣೆಯು ತ್ಯಾಗವನ್ನು ಒಳಗೊಂಡಿದೆ. ಪವಿತ್ರ ಗ್ರಂಥಗಳನ್ನು ಓದುವುದರಿಂದ ಅಗಲಿದ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಈ ಗ್ರಂಥಗಳು ಆಧ್ಯಾತ್ಮಿಕ ಬುದ್ಧಿವಂತಿಕೆಯ ಮಾರ್ಗದರ್ಶನವನ್ನು ಒದಗಿಸುತ್ತವೆ ಮತ್ತು ಜೀವಂತ ಸತ್ತವರಿಗೆ ಆಧ್ಯಾತ್ಮಿಕ ಸ್ವಾತಂತ್ರ್ಯವನ್ನು ಒದಗಿಸುತ್ತವೆ. ಧ್ಯಾನ ಮತ್ತು ಚಿಂತನೆ. ಪಿತೃ ಪಕ್ಷದ ಸಮಯದಲ್ಲಿ ಧ್ಯಾನ ಮಾಡುವುದರಿಂದ ಆಧ್ಯಾತ್ಮಿಕ ಕ್ಷೇತ್ರದೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ನಿಮ್ಮ ಪೂರ್ವಜರಿಂದ ಮಾರ್ಗದರ್ಶನ ಪಡೆಯಲು ಸಾಧ್ಯವಾಗುತ್ತದೆ. ನಮಗೆ ನೀಡಲಾಗಿರುವ ಬೋಧನೆಗಳು ಮತ್ತು ಮೌಲ್ಯಗಳ ಬಗ್ಗೆ ಚಿಂತಿಸಲು ಮತ್ತು ಅವು ನಮ್ಮ ಜೀವನದ ಮೇಲೆ ಬೀರಿದ ಪ್ರಭಾವಕ್ಕೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಇದು ಒಂದು ಸಮಯ. ಪಿತೃ ಪಕ್ಷದಲ್ಲಿ ತಪ್ಪಿಸಬೇಕಾದ ಕ್ರಮಗಳು. ಮಾಂಸಾಹಾರ ಮತ್ತು ಮದ್ಯಪಾನವನ್ನು ತಪ್ಪಿಸಿ. ಪಿತೃ ಪಕ್ಷದ ಸಮಯದಲ್ಲಿ ಮಾಂಸ, ಮೀನು, ಮೊಟ್ಟೆ ಅಥವಾ ಮದ್ಯಪಾನವನ್ನು ಸೇವಿಸಬೇಡಿ. ಹೊಸ ಖರೀದಿಗಳಿಂದ ದೂರವಿರಿ. ಈ ಅವಧಿಯಲ್ಲಿ ಹೊಸ ಬಟ್ಟೆ, ಪಾದರಕ್ಷೆ, ವಾಹನ, ಮನೆ ಅಥವಾ ಯಾವುದೇ ಶುಭ ವಸ್ತುಗಳನ್ನು ಖರೀದಿಸಬೇಡಿ. ಶುಭ ಚಟುವಟಿಕೆಗಳನ್ನು ತಪ್ಪಿಸಿ. ಈ ಅವಧಿಯಲ್ಲಿ ಯಾವುದೇ ರೀತಿಯ ಸಂಭ್ರಮಾಚರಣೆ, ಮದುವೆಗಳು, ನಿಶ್ಚಿತಾರ್ಥಗಳು, ಗೃಹಪ್ರವೇಶಗಳು ಅಥವಾ ಇತರ ಶುಭ ಕಾರ್ಯಕ್ರಮಗಳನ್ನು ಆಯೋಜಿಸಬೇಡಿ. ಕೂದಲು, ಉಗುರುಗಳನ್ನು ಕತ್ತರಿಸಬೇಡಿ ಅಥವಾ ಕ್ಷೌರ ಮಾಡಬೇಡಿ. ಪಿತೃ ಪಕ್ಷದ ಸಮಯದಲ್ಲಿ ಈ ಆರೈಕೆ ಚಟುವಟಿಕೆಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ನಕಾರಾತ್ಮಕ ಕ್ರಿಯೆಗಳನ್ನು ತಪ್ಪಿಸಿ. ವಾದಗಳು, ಕಠಿಣ ಮಾತುಗಳು ಅಥವಾ ಯಾವುದೇ ನಕಾರಾತ್ಮಕ ಅಥವಾ ತಾಮಸಿಕ, ಕತ್ತಲೆ ಮತ್ತು ಅಶುದ್ಧ ಚಟುವಟಿಕೆಗಳಲ್ಲಿ ತೊಡಗಬೇಡಿ. ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಬೇಡಿ. ಕೆಲವು ಸಂಪ್ರದಾಯಗಳು ಈ ಅವಧಿಯಲ್ಲಿ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡುವುದನ್ನು ತಪ್ಪಿಸುವಂತೆ ಸೂಚಿಸುತ್ತವೆ. ಈ ಪಿತೃ ಪಕ್ಷದಲ್ಲಿ ಸಾಧ್ಯವಾದಷ್ಟು ಆಚರಣೆಗಳನ್ನು ಮಾಡಿ ಪಿತೃಗಳ ಆಶೀರ್ವಾದ ಪಡೆಯಿರಿ ಎಂದು ತಿಳಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.